ಚೂ ಮಂತರ್ನ ಚೂ ಮಾಡೋಕ್ಕೆ ಈಗ ನಮ್ಮ ಸ್ಯಾಂಡಲ್ವುಡ್ಗೆ ಒಬ್ಬ ಮಂತ್ರ ಮಂತ್ರವಾದಿನ ಅಥವಾ ಯಾರು ಶರಣ್ ಅವ್ರು ಬರ್ತಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಹೇಗಿದೆ ಈ ಸಿನಿಮಾದ ಜಾನರ್? ಈ ಪಾತ್ರದಲ್ಲಿ ಎಲ್ಲ ಸಿನಿಮಾದಲ್ಲೂ ನೀವು ನೋಡಿರೋದು ಕಾಮಿಡಿ ಆ್ಯಕ್ಟರ್ ಆಗಿ, ಈ ಸಿನಿಮಾದಲ್ಲಿ ನೀವೇ ನೋಡ್ತಿದ್ದೀರಾ ಎಷ್ಟು ರಗಡ ಕಾಣಿಸ್ತಿದ್ದಾರೆ ಅಂಥೇಳಿ. ಅವ್ರನ್ನೇ ಕೇಳ್ತಾ ಹೋಗೋಣ, ಹೇಗಿದೆ ಈ ಸಿನಿಮಾ, ಅವರು ಈ ಸಿನಿಮಾ ಮಾಡೋದಕ್ಕೆ ಎಷ್ಟು ಎಕ್ಸೈಟ್ ಆಗಿದ್ರು ಅಂಥೇಳಿ. ಸರ್ ನಮಸ್ತೆ.
ಎಕ್ಸೈಟ್ಮೆಂಟ್ ಅಂತೂ ಖಂಡಿತ ಇದ್ದಿದ್ದಂಥದ್ದು. ಯಾಕಂದರೆ ಈ ಪ್ಲಾಟ್ ನನಗೆ ಇಷ್ಟವಾದ ಪ್ಲಾಟು, ನನಗೆ ತುಂಬ ಇಷ್ಟವಾದಂಥ ಜಾನರ್ ಇದು. ಸೊ ಹಾಗಾಗಿ ಒಂಥರ ಭಾಳನೇ ಎಕ್ಸೈಟೆಡ್ ಆಗಿ ಕೆಲಸ ಮಾಡಿದಂಥ ಜಾನರ್ ಇದು.
ನೀವು ಹೇಳಿದ್ರಿ ನೀವು ಅವ್ರವ್ರ ಮೂವಿನ ತುಂಬ ನೋಡ್ತಿದ್ರಿ, ನಾನು ನಾನು ಆ ಪಾರ್ಟ್ ಆಗಬೇಕು ಅಂತ ಅಂದ್ಕೊಂಡಿದ್ರಿ ಅಂಥೇಳಿ. ಈ ಒಂದು ಸಿನಿಮಾದ ಮುಖಾಂತರ ಆ ಒಂದು ಕನಸು ನೆರವೇರ್ತದೆ ಅಂತ ಅನಿಸ್ತಿದ್ಯಾ?
ನಾನು ಆವಾಗಲೇ ಹೇಳಿದಾಗೆ ನೋಡಿ, ಸಿನಿಮಾ ನಾನು ನೋಡ್ತಾ ಆ ಥರದ್ದು ಸಿನಿಮಾನ ನೋಡ್ತಾ ಬೆಳೆದಂಥವ್ನು ನಾನು. ಅದೇ ಥರದ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡುವಂಥ ಒಂದು ಅವಕಾಶ ಸಿಗುತ್ತೆ ಗೊತ್ತಾ. So I feel very ಏನು ಬ್ಲೆಸ್ಡ್ ಆ್ಯಂಡ್ ಲಕ್ಕಿ.
ಇಷ್ಟು ವರ್ಷಗಳ ನಂತರ ನಿಮ್ಮ ಒಂದು ಸಿನಿಮಾ ಜರ್ನಿಯಲ್ಲಿ ಈ ಒಂದು Choomantar ಎಷ್ಟು ಭಿನ್ನವಾಗಿ ನಿಲ್ಲುತ್ತೆ?
ನೋಡಿ, ಪ್ರತಿ ಸಿನಿಮಾನೂ ಕೂಡ ನಾವು ಕೈಗೆತ್ಕೋಬೇಕಾದ್ರೆ ನಮ್ಗೆ ಅದೇ ಥರನೇ ಇರುತ್ತೆ ಒಂದು ಎಕ್ಸೈಟ್ಮೆಂಟು, ಭಿನ್ನತೆ. ಅದನ್ನು ಜನ ತೊಗೊಂಡಾಗ ಮಾತ್ರ ನಮ್ಮ ಪ್ರಯತ್ನ ಅಲ್ಲಿ ಮುಟ್ಟ ಸಫಲ ಆಗುತ್ತೆ. ಮತ್ತೊಂದಿಷ್ಟು ಈ ಥರದ ಪ್ರಯತ್ನಗಳನ್ನ ಮಾಡೋದಕ್ಕೆ ಶಕ್ತಿ ಸಿಗುತ್ತೆ. ಈ ಸಿನಿಮಾ ನೋಡಿ, ನಮ್ಮ ಗುರು ಶಿಷ್ಯರು ಅನ್ನುವಂಥ ಒಂದು ಸಿನಿಮಾ ಚೆನ್ನಾಗಾಗಿದ್ದಕ್ಕೆ ಈ ಥರದೊಂದು ಸಿನಿಮಾನ ಕೈಗೆತ್ಕೊಳ್ಳಿಕ್ಕಾಯಿತು. ಹಾಗಾಗಿ ಈ ಸಿನಿಮಾ ಚೆನ್ನಾಗಾಗೋದ್ರ ಮುಖಾಂತರ ಮತ್ತೊಂದಿಷ್ಟು ಈ ಥರದ ಪ್ರಯತ್ನ ಮಾಡುವಂಥ ಶಕ್ತಿ ನನಗೆ ಸಿಕ್ಕಲಿ ಅಂತ ಅನ್ನುವಂಥದ್ದು, ಜನ ತಂದುಕೊಡ್ಲಿ ನನಗೆ ಅಂತ ಅನ್ನುವಂಥದ್ದು.
ಹೊಸ ಪ್ರಯತ್ನಗಳು. ಸರಿ, ನಾ ಆವಾಗಲೇ ಹೇಳ್ದಿರೋ ಹಾಗೆ ಇಷ್ಟು ವರ್ಷ ಕಾಮಿಡಿ ಚರಣ್ ಅವ್ರನ್ನ ನೋಡ್ತಿದ್ವಿ, ಆ ಕೆಲವೊಂದು ಟೈಮಲ್ಲಿ ಫೈಟ್ ನೋಡ್ತಿದ್ವಿ. ಈ ಸಿನಿಮಾದಲ್ಲಿ ಟ್ರೈಲರಲ್ಲೇ ನೀವು ಒಂಥರ ರಗಡಾಗಿ ಫುಲ್ ಸಿಟ್ಟಲ್ಲಿ ಕಾಣಿಸ್ಕೊಂಡಿದ್ದೀರಾ. ಸಿನಿಮಾ ಪೂರ್ತಿ ಸಿಟ್ಟಲ್ಲೇ ಇರ್ತೀರಾ?
ಇಲ್ಲ ಇಲ್ಲ, ಯಾಕಂದರೆ ಈ ಟ್ರೈಲರ್ಗೆ ಅಂತ ಒಂದು ಚಿಕ್ಕ ಕತೆ ಆಗುತ್ತೆ. ಆ ಟ್ರೈಲರಿನ ಕಥೆಯಲ್ಲಿ ಏನು ಅದಕ್ಕೆ ನ್ಯಾಯ ಒದಗಿಸ್ಬೇಕೋ ಅದ್ರ ಥರದ ಶಾರ್ಟ್ಸ್ ಇರುತ್ತೆ. ಸೊ ಇಡೀ ಪಿಕ್ಚರ್ ಹಿಂಗೆ ಇರುತ್ತೆ ಅಂತ ಅನ್ನುವಂಥದ್ದಲ್ಲ. ನಾನು ಆವಾಗಲೇ ಹೇಳಿದೆ, ಇಡೀ ಸಿನಿಮಾ ನೀವೇನು ಅಂದ್ಕೊತಿದ್ದೀರಿ, ಈಗ ಟ್ರೈಲರಲ್ಲಿ ಏನಿದ್ರಿ ಅದು ಅಂಶ ಇಟ್ಕೊಂಡು ಬೇರೆ ಅಂಶಗಳೂ ಕೂಡ ಇರುತ್ತೆ ಇದರಲ್ಲಿ. ಹ್ಞೂ
ಆಲ್ಮೋಸ್ಟ್ ಇವಾಗ ಅವತಾರ್ ಪುರುಷ ಇದೆಲ್ಲ ನೋಡಾದ್ಮೇಲೆ ನಿಮ್ಮ ಒಂದು ಕ್ಯಾರೆಕ್ಟರೈಸ್ ಏನು ಕ್ಯಾರೆಕ್ಟರೈಸೇಷನ್ ಏನಿರುತ್ತೆ ಒಂದು ಭಿನ್ನವಾಗಿರುತ್ತೆ ಮತ್ತು ಹೇಳೋ ರೀತಿ ಬೇರೆ ರೀತಿ ಅಂತ ಅನ್ಕೋತೀವಿ. ಚೂಮಂತರಲ್ಲಿ ಯಾವ ರೀತಿ ಭಿನ್ನವಾಗಿ ಹೇಳಕ್ ಹೊರಟಿದ್ದೀರಾ? ಒಂದು ಸೀನಿಯರ್ ಸೀರಿಯಸ್ ಜಾನರಲ್ಲಿ ಬರ್ತಿದ್ದೀರಿ, ಅದ್ರ ಜೊತೆಗೆ ಕಾಮಿಡಿನೂ ನೋಡ್ಬೋದಾ ಶರಣ್ ಅವರಲ್ಲಿ?
ಖಂಡಿತವಾ. ಕಾಮಿಡಿ ಅಂತಂತಂದರೆ ನನ್ನ ಹಿಂದಿನ ಸ್ಟೈಲಿನ ಕಾಮಿಡಿ ಅಲ್ಲ, ಒಂದು ಒಂದು ಚೂರು ಬೇರೆ ಥರ, ಬಟ್ ಎಂಟರ್ಟೈನ್ ಮಾಡ್ತೀನಿ ನಿಮ್ಮನ್ನು.
ಓಕೆ.
ಈ ಪಾತ್ರಕ್ಕೆ ಏನು ನಿಮಗೆ ಕಾಣಿಸ್ತಾ ಇದೆ ಇದಕ್ಕೂ ನ್ಯಾಯ ಒದಗಿಸ್ತೀನಿ, ನಿಮ್ಮನ್ನು ಎಂಟರ್ಟೈನು ಮಾಡ್ತೀನಿ ನಾನು.
ಕಿ ಚಿಕ್ಕಣ್ಣ ಅವರು ಚಿಕ್ಕಣ್ಣ ಅವ್ರ ಜೊತೆ ಕಾಂಬಿನೇಷನ್ ಅಂತ ಹೇಳಿದ್ರೆ ಅದೊಂದು ಜನರಿಗೆ ಬೇರೆ ಲೆವೆಲಲ್ಲೇ ಇಷ್ಟ ಇರುತ್ತೆ. ಚಿಕ್ಕಣ್ಣ ಅವ್ರ ಜೊತೆ ನಿಮ್ಮ ಜೊತೆ ಕಾಂಬಿನೇಷನ್ ಅಂತ ಹೇಳಿದಾಗ ಈ ಒಂದು ಸಿನಿಮಾದಲ್ಲಿ ಯಾವ ರೀತಿ ಮೂಡಿ ಮಾಡ್ತೀರಾ ನೀವು?
ಚಿಕ್ಕಣ್ಣವರ ನನ್ನ ಕಾಂಬಿನೇಷನ್ನು ಒಂದು ಎಕ್ಸ್ಪೆಕ್ಟೇಷನ್ ಥರದ್ದು.
ತುಂಬ ಕ್ರಿಯೇಟ್ ಮಾಡಿಬಿಟ್ಟಿದೆ ಆಲ್ರೆಡಿ.
ಹಾಗಾಗಿ ಬೇರೆ ಥರದ್ದು ಒಂದು ಪ್ರಯತ್ನ ಮಾಡಬೇಕು ನಾವು. ಖಂಡಿತವಾಗ್ಲೂ ನಮ್ಮಿಬ್ಬರ ಕಾಂಬಿನೇಷನ್ ಬೇರೆ ಥರ ಇರುತ್ತೆ, ಆದರೆ ನಮ್ಮಿಬ್ಬರ ಕಾಂಬಿನೇಷನ್ನ ನೀವು ಮಿಸ್ ಮಾಡ್ಕೊಳ್ಳಲ್ಲ. ನೀವು ಇಷ್ಟಪಟ್ಟವರು ಖಂಡಿತವಾಗ್ಲೂ ನಿಮ್ಮನ್ನು ನಾವು ಸ್ಯಾಟಿಸ್ಫೈ ಮಾಡ್ತೀವಿ.
ಈ ಒಂದು ಸಿನಿಮಾದಲ್ಲಿ, Choomantar ಸಿನಿಮಾದಲ್ಲಿ ನಾನು ಇರಬೇಕು, ಈ ಒಂದು ಕತೆ ನನಗೆ ಅವಶ್ಯಕತೆ ಇದೆ ಅಂತ ಅನಿಸಿದ ಒಂದು ಎಳೆ ಯಾವುದು ಸರ್?
ಅರ್ಥ ಆಗಿಲ್ಲ.
ಅಂದರೆ ಈ ಒಂದು Choomantar ಕ್ಯಾರೆಕ್ಟ್ರಲ್ಲಿ, ಈ ಒಂದು Choomantar ಸಿನಿಮಾದಲ್ಲಿ ಶರಣಾದವರು ನಾನೇ ಅಲ್ಲಿರಬೇಕು, ಆ ಸಿ ಆ ಕ್ಯಾರೆಕ್ಟರ್ನ ನಾನು ಮಾಡಬೇಕು ಅಂತ ಅನಿಸಿದಂತಹ ಎಳೆ, ಆ ಒಂದು ಕತೆ ಯಾವುದು ಅಂತ?
ಅದು ಈ ಪಾತ್ರನೇ ಒಂದು. ಆಮೇಲೆ ಈ ಪಾತ್ರವನ್ನು ಹೆಣೆದಿರುವಂಥ ರೀತಿ ಇದೆ ಗೊತ್ತಾ, ನಾನು ನನ್ನನ್ನು ಇಮ್ಯಾಜ್ ಮಾಡ್ಕೊಂಡಿರಲಿಲ್ಲ, ನಾನು ಇಮ್ಯಾಜ್ ಮಾಡ್ಕೊಂಡಿರಲಿಲ್ಲ ಅಲ್ಲಲ್ಲ, ಅಂದರೆ ನಾನು ನನ್ನ ಹಿಂದಿನ ಜರ್ನಿ ನೋಡಿದ್ರೆ ಇದರಲ್ಲಿ ಈ ಥರದ್ದು ಈ ಅಟೈರ್ ಆಗಿರ್ಬೋದು, ಈ ಥರದ್ದೊಂದು ಎಕ್ಸ್ಪ್ರೆಷನ್ ಆಗಿರ್ಬೋದು, ಅದೆಲ್ಲ ನಂದು ಅಲ್ವೇ ಅಲ್ಲ.
ಮಾಡ್ಕೊಂಡಿರ್ಲಿಲ್ಲ ನೀವು.
ನಾನು ಆವಾಗ ಅಯ್ಯೋ ನಾನು ನೋಡ್ತಾ ಇದ್ದೆ ಈ ಥರದ ಪಾತ್ರಗಳನ್ನ, ಈ ಥರದ ಪಾತ್ರಗಳನ್ನು ನಾನೇ ಮಾಡುವಂಥ ಇದು ನನಗೆ ಅವಕಾಶ ಸಿಕ್ತಲ್ಲ ಅಂತ ಅನ್ನೋದಿದೆ ಗೊತ್ತಾ. ಇದು ಒಂದು ಭಾಳ ಹೊಸದು ನನಗೆ.
ನೀವು ಈ ಒಂದು ಕಥೆಯಲ್ಲಿ ಒಂದು ಪಾಯಿಂಟ್ ಏನಾದರೂ ರಿವೀಲ್ ಮಾಡಬಹುದು, ಈ ಒಂದು ಸಿನಿಮಾ ನೀವು ಇದನ್ನ ಇದಕ್ಕೋಸ್ಕರ ಆದರೂ ಬರಲೇಬೇಕು ಈ ಸಿನಿಮಾಗೆ ಅಂತ ಹೇಳಿದ್ರೆ, ಪ್ರೇಕ್ಷಕರಿಗೆ ಹೇಳೋದಾದರೆ ಏನು ಸರ್?
ಒಂದು ಕಥೆ, ಎರಡನೇದು ಒಂದು ಎಕ್ಸ್ಪೀರಿಯನ್ಸ್, ಒಂದು ವಿಷುವಲ್ ಎಕ್ಸ್ಪೀರಿಯನ್ಸ್ ಇದೆ ಗೊತ್ತಾ. ನೀವು ಏನು ನೀವು ಮೊಬೈಲಲ್ಲಿ ನೋಡ್ತಾ ಇದ್ರಿ, ಇಲ್ಲಿ ಇಲ್ಲಿ ಎಲ್ಲ ನಮಗೆ ಮೆಚ್ಚುಗೆ ಸಿಕ್ತಲ್ಲ, ಥಿಯೇಟರ್ ಎಕ್ಸ್ಪೀರಿಯನ್ಸ್ ಒಂದಿರುತ್ತೆ, ಸೌಂಡ್ ಇದೆ, ಮತ್ತು ವಿಷುವಲ್ ಇದೆ, ಒಂದು ಅಚ್ಚುಕಟ್ಟಾದಂಥ ಒಂದು ಕಥೆ ಇದೆ. ಈ ಮೂರಕ್ಕೂ ತುಂಬ ಆ್ಯಪ್ಟ್ ಆಗಿರೋವಂಥ ಆ್ಯಪ್ಟ್ ಆಗಿರೋವಂಥ ಒಂದು ಕಥೆ ಇರುತ್ತೆ. ಸೊ ಹಾಗಾಗಿ ಈ ಎಕ್ಸ್ಪೀರಿಯನ್ಸ್ಗೋಸ್ಕರ ನೀವು ಬರಲೇಬೇಕು ಅಂತೀನಿ.
ಈಗ ಕರ್ವಾ ನವನೀಶ್ ಅವರು ಒಂದು ಭಿನ್ನವಾಗಿ ಕರ್ವಾ ಸಿನಿಮಾ ತೆಗೆದಾಗ ಎಲ್ಲರೂ ತಿರುಗಿ ನೋಡುವಂತೆ ಮಾಡಿದ್ರು. Choomantar ಸಿನಿಮಾದಲ್ಲಿ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿತ್ತು ಈ ನಿರ್ದೇಶಕರಿಂದ ಅಂತ?
ನೋಡಿ, ನನಗೆ ಒಬ್ಬ ಹಾರರ್ ಸಿನಿಮಾ ಭಕ್ತನಾಗಿ ನನಗೆ ಈ ಥರ ಈ ಥರದ ಸಿನಿಮಾ ಕಾಯ್ತಾ ಇರ್ತೀನಿ ನಾನು. ಈ ನಿಟ್ಟಿನಲ್ಲಿ ಕರ್ವಾನ ನಾನು ಎಷ್ಟು ಇಷ್ಟಪಟ್ಟು ನೋಡಿದ್ದೀನಿ ಅಂತಂದರೆ, ನನಗೆ ಕರ್ವಾ ನಿರ್ದೇಶಕರಿಂದ ನನಗೊಂದು ಒಂದು ಸಿನಿಮಾದ ಅಪ್ರೋಚ್ ಆಗುತ್ತೆ ಅನ್ನೋದೇ ಖುಷಿ ನನಗೆ. ಯಾಕೆಂದರೆ ನನಗೆ ಇಷ್ಟಪಟ್ಟ ಜಾನರ್ ಅಲ್ವಾ, ಅದೇನು ಏನು ಮಾಡಿರ್ತಾರೆ ಏನು ಮಾಡಿರ್ತಾರೆ ಅಂತ ಅನ್ನೋವಂಥದ್ದು. ಸೊ ಕರ್ವಾ ಸಿನಿಮಾಗಳನ್ನು ಕರ್ವಾ ಸಿನಿಮಾನ ಯಾರೆಲ್ಲ ನೋಡಿದ್ದೀರಿ, ಯಾರೆಲ್ಲ ಅದನ್ನು ಮೆಚ್ಕೊಂಡಿದ್ದೀರಿ, ಖಂಡಿತವಾಗ್ಲೂ ಈ ಸಿನಿಮಾ ನಿಮ್ಮ ಏನು ನಿರೀಕ್ಷೆ ಇದೆ, ನಿಮ್ಮ ನಿರೀಕ್ಷೆ ಏನಿದೆ ಅದನ್ನು ಖಂಡಿತ ಮೀಟ್ ಮಾಡ್ತೀವಿ.
ಈಗ ಕೊನೆಯದಾಗಿ ಒಂದು ಪ್ರಶ್ನೆ ಸರ್, ಈ ಒಂದು ಸಿನಿಮಾದಕ್ಕೋಸ್ಕರ ತುಂಬ ಅಡೆತಡೆಗಳು ಬಂತು ಅಂತ ಎಲ್ಲ ಕೇಳ್ಪಟ್ವಿ. ಆಗ ನೀವು ನಿರ್ದೇಶಕರ ಜೊತೆ ಆಗಿರಬಹುದು, ನಿರ್ಮಾಪಕರ ಜೊತೆಗೆ ತುಂಬ ಚೆನ್ನಾಗಿ ಸ್ಟ್ಯಾಂಡ್ ತೊಗೊಂಡ್ರಿ, ಇವರಿಂದ ನಾವು ಗೆದ್ವಿ ಅಂತ, ಈ ಸಿನಿಮಾ ಮುಗಿಸೋದಕ್ಕೆ ಗೆದ್ವಿ ಅಂತ ನಿರ್ಮಾಪಕರು ಕೂಡ ಹೇಳಿದ್ರು. ಯಾವ ರೀತಿ ಈ ಒಂದು ಕೇಳಿದಾಗ ಹೇಳಿದ್ರಿ, ಬಿದೋಯ್ತು ಅಂತ ಹೇಳಿದ ತಕ್ಷಣ ಸೆಟ್ಟಿಗೆ ಓಡೋಗ್ಬಿಟ್ಟೆ ಅಂತ ಹೇಳಿದಾಗ, ಆ ಒಂದು ಕೇಳ್ತಿದ್ದಾಗ ಪದೇ ಪದೇ ಇಂತಹ ಅನಿರೀಕ್ಷಿತ ಘಟನೆಗಳು ಕೇಳ್ತಿದ್ದಾಗ, ಮತ್ತೆ ಇಪ್ಪತ್ತು ದಿನ ಮುಂದೆ ಹೋಗೋದು, ಮತ್ತೆ ಹದಿನೈದು ದಿನ ಮುಂದೆ ಹೋಗೋದು, ಶೂಟಿಂಗ್ಸ್ ಎಲ್ಲ ಕೇಳಿದಾಗ ನಿಮಗೆ ಯಾವ ರೀತಿ ಫೀಲ್ ಆಗ್ತಿತ್ತು?
ನೋಡಿ, ನಾನು ಒಬ್ಬ ನಿರ್ಮಾಪಕ, ನನಗದರ ನನಗೆ ಅದನ್ನು ತುಂಬ ಚಂದ ನಾನು ಅದನ್ನು ಕನೆಕ್ಟ್ ಆಗಬಲ್ಲೆ. ಯಾಕಂತಂದರೆ ಬೇಸಿಕಲಿ ನಾನು ಎರಡು ಮೂರು ಸಿನಿಮಾಗಳನ್ನು ನಿರ್ಮಾಣ ಮಾಡಿದ್ದೇನೆ. ಯಾವುದೆಲ್ಲ ವಿಚಾರದಾಗ ವಿಚಾರವಾಗಿ ಒಂದೊಂದು ಸಿನಿಮಾ ಕುಂಠಿತವಾಗುತ್ತೆ, ಅದ್ರ ಒಳಗಡೆ ನನ್ನ ಒಳಗಡೆ ಇರೋ ಒಬ್ಬ ನಿರ್ಮಾಪಕ ಬಂದುಬಿಡ್ತಾನೆ. ಆ ಸಿನಿಮಾನ ಹೆಂಗಾದರೂ ಮಾಡಿ ನಾನು ಎಷ್ಟಾಗುತ್ತೋ ಅಷ್ಟು ನಮ್ಮ ನನ್ನ ಕೈಯಲ್ಲಿ ಆದಷ್ಟು ಏನೋ ಅದಕ್ಕೆ ಭದ್ರವಾಗಿ ನಿಂತ್ಕೊಳ್ಳೋಣ ಅಂತ ಅನ್ನುವಂಥದ್ದು. ಫೈನಲಿ ಇವತ್ತು ಸಿನಿಮಾ ಬಂದಿದೆ ಅಂತ ಅನ್ನೋದಿದೆ ಗೊತ್ತಾ, ಇಲ್ಲಿ ತನಕ ಬಂದಿದೆ ರಿಲೀಸ್ ಅಂತ ಅನ್ನೋವಂಥದ್ದಿದೆ ಗೊತ್ತಾ, ಇದು ನಮ್ಮ ಇಡೀ ತಂಡಕ್ಕೆ ಸಿಕ್ಕಂಥ ಒಂದು ಗೆಲುವು ಅಷ್ಟೆ.
ಈ ಹೊಸ ವರ್ಷದ ಮೊದಲೇ ದೊಡ್ಡ ಸ್ಟಾರ್ ಬಳಗ ಹೊಂದಿರುವಂತಹ Choomantar ಸಿನಿಮಾಗೆ ಒಳ್ಳೇದಾಗಲಿ ಅಂತ ಹೇಳ್ತಾ, ಕನ್ನಡದ ಬ್ಲಾಕ್ ಬಸ್ಟರ್ ಹಿಟ್ಟಲ್ಲಿ ಇದೇ ಮೊದಲೇ ಸಿನಿಮಾ ಆಗಲಿ ಅನ್ನೋದು ನಮ್ಮ ಒಂದು ಆರೈಕೆ sir.
Thank you thank you thank you thank you thank thank you thank you ಒಳ್ಳೆಯದಾಗಲಿ.
Thank you so much. ಇದಿಷ್ಟು ಶರಣ್ ಸರ್ ಅವರ ಮಾತಾಗಿತ್ತು. ಮತ್ತಷ್ಟು ಸೆಲೆಬ್ರಿಟಿಗಳ ಇಂಟರ್ವ್ಯೂಗಾಗಿ ನೋಡ್ತಾ ಇರಿ media Bazaar. ನಾನು ಮಮತಶ್ರೀ ಐನಾಪುರ್.